ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ ಪಾಠ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು, ಅದರಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷೆ ಮಾಡಿ ಅಂತ ಹೇಳಿದರೆ, ಒಂದನೇ ಲೆಕ್ಕ ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು ಅಂತ. ಈಗ ಇದನ್ನು ಬಿಡಿಸ್ತಾ ಹೋಗೋಣ. ಇದು ಈ ಎರಡು ಎಕ್ಸನ್ನು ಏನು ಮಾಡೋಣ, is equal ಟುನಿಂದ ಈ ಕಡೆ ಕಳಿಸ್ಕೊಳ್ಳೋಣ. ಆಗೇನಾಗುತ್ತೆ, ಮೂರು ಎಕ್ಸ್ ಮೈನಸ್ ಎರಡು, ಇಲ್ಲಿ ಚಿಹ್ನೆ ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಆಗ is equal to ಹದಿನೆಂಟು ಆಗುತ್ತೆ. ಮೂರು ಎಕ್ಸಲ್ಲಿ ಎರಡು ಎಕ್ಸ್ ಹೋದರೆ ಒಂದು ಎಕ್ಸು, ಒಂದು ಎಕ್ಸ್ is equal to ಹದಿನೆಂಟು. ಇದನ್ನು ಪರೀಕ್ಷೆ ಮಾಡೋಣ, ಕರೆಕ್ಟ್ ಇದೆಯೋ ಇಲ್ಲೋ ಅಂತ. ಇದರ ಪರೀಕ್ಷೆ ಹೆಂಗೆ, ಇದನ್ನೇ ಹಾಕೋಣ ಸೇಮ್, ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು ಅಂತ ಸಮ ಬರಬೇಕು. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕೋಣ, ಹದಿನೆಂಟು ಹಾಕೋಣ. ಎರಡು ಇಂಟು ಹದಿನೆಂಟು ಪ್ಲಸ್ ಹದಿನೆಂಟು. ಹ್ಞೂ ಈಗ ನೋಡಿರಿ, ಹದಿನೆಂಟು ಮೂರಲೆ ಐವತ್ನಾಲ್ಕು, ಕರೆಕ್ಟಾ? ಆ ಹದಿನೆಂಟು ಎರಡಲೆ ಮೂವತ್ತಾರು ಪ್ಲಸ್ ಮತ್ತೊಂದು ಹದಿನೆಂಟು. ಈಗ ಐವತ್ನಾಲ್ಕು is equal to ಮೂವತ್ತಾರಕ್ಕೆ ಹದಿನೆಂಟು ಕೊಡಿದ್ರೆ ಐವತ್ನಾಲ್ಕೇ ಬರುತ್ತೆ. ಸೊ ಅದು ಈಕ್ವಲ್, ಅದಕ್ಕೆ L H S is equal to R H S. ಹಾಗಾಗಿ ಈ ಲೆಕ್ಕ ಕರೆಕ್ಟ್ ಇದೆ. ಇನ್ನು ಎರಡನೇ ಲೆಕ್ಕ ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು ಅಂತ. ಈ ಮೂರು ಟಿನ ಏನು ಮಾಡೋಣ, ಈ ಕಡೆ ಕಳ್ಕೊಂಡು ಹೋಗೋಣ. ಅಂದರೆ ಸಜಾತಿ ಪದಗಳನ್ನು ಒಂದು ಕಡೆ ತೊಗೊಳ್ಳೋಣ, ಇನ್ನು ಈ ಮೈನ ಮೈನಸ್ ಮೂರನ್ನು ಈ ಕಡೆ ತೊಗೊಳ್ಳೋಣ. ಈಗ ಐದು ಟಿ ಇಲ್ಲಿರುತ್ತೆ, ಇನ್ನು ಮ ಮೂರು ಟಿ ಈ ಕಡೆ ಪ್ಲಸ್ ಇದೆ, ಈ ಕಡೆ ಬಂದರೆ ಮೈನಸ್ ಮೂರು ಟಿ ಆಯಿತು, ಹೌದಾ? ಇಲ್ಲಿ ಮೈನಸ್ ಐದು ಇರೋದು ಹಾಗೇ ಇದೆ, ಈ ಕಡೆ ಮೈನಸ್ ಮೂರು ಈ ಕಡೆ ಬಂದರೆ ಪ್ಲಸ್ ಮೂರು ಆಯಿತು. ಈಗ ಐದು ಟಿಯಲ್ಲಿ ಮೂರು ಟಿ ಹೋದರೆ ಎರಡು ಟಿ, ಈಗ ಐದರಲ್ಲಿ ಮೂರು ಹೋದರೆ ಎರಡು, ಎಂಥ ಎರಡು? ದೊಡ್ಡ ಸಂಖ್ಯೆ ಯಾವುದು? ಐದು. ಐದರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಎರಡು. ಈಗ ಟಿ ಏನು ಮಾಡ್ಬೋದು ನಾವು ಅಂತಂದರೆ ಎರಡೂ ಕಡೆ ಎರಡೂ ಕಡೆ
ಎರಡರಿಂದ ಭಾಗಿಸಿ. ಇದು ಗೊತ್ತಿದೆ ಮಾಡೋದು ನಿಮಗೆ, ಹಿಂದಿನ ಲೆಕ್ಕದಲ್ಲಿ ಮಾಡಿದ್ದೀವಿ. ಎರಡು ಟಿ ಬೈ ಎರಡು ಮೈನಸ್ ಎರಡು ಬೈ ಎರಡು, ಎರಡಕ್ಕೆ ಎರಡು ಕ್ಯಾನ್ಸಲ್, ಅಲ್ಲಿ ಟಿ is equal to ಎರಡಕ್ಕೆ ಎರಡು ಕ್ಯಾನ್ಸಲ್, ಅಲ್ಲಿ ಮೈನಸ್ ಒಂದು ಬಂತು. ಟಿ is equal to ಎಷ್ಟು? ಮೈನಸ್ ಒಂದು. ಇದನ್ನು ಪರೀಕ್ಷೆ ಮಾಡೋಣ. ಇದರ ಪರೀಕ್ಷೆ ಯಾವುದು? ಅದೇ ಮೇಲಿನ ಸಮೀಕರಣದಲ್ಲಿ ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ಈಗ ಐದು ಟಿ ಅಂದರೆ ಟಿ ಜಾಗದಲ್ಲಿ ಎಷ್ಟು? ಮೈನಸ್ ಒಂದು ಹಾಕೋಣ. ಮೈನಸ್ ಮೂರು is equal to ಮೂರು, ಟಿ ಜಾಗದಲ್ಲಿ ಮೈನಸ್ ಒಂದು ಮೈನಸ್ ಐದು. ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್, ಐದ ಒಂದಲೇ ಐದು, ಇಲ್ಲಿ ಮೈನಸ್ ಮೂರಿದೆ, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರ ಒಂದಲೇ ಮೂರು ಮೈನಸ್ ಐದು. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಮಾಡ್ತೀನಿ ನಾನು. ಮೈನಸ್ ಐದು ಮೈನಸ್ ಮೂರು ಕೂಡಿದ್ರೆ ಮೈನಸ್ ಎಂಟಾಗುತ್ತೆ, is equal to ಇಲ್ಲೂ ಅಷ್ಟೇ ಮೈನಸ್ ಎಂಟಾಗುತ್ತೆ. So therefore L H S is equal to R H S. ಮೂರನೇ ಲೆಕ್ಕ ಇಲ್ಲಿ ನೋಡಿ, ಈಗ ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್ ಅಂತಿದೆ. ಈ ಮೂರು ಎಕ್ಸನ್ನು ಈ ಕಡೆ ತಗೊಳ್ಳೋಣ, ಒಂಬತ್ತನ್ನು ಈ ಕಡೆ ಕಳಿಸ್ಬಿಡೋಣ. ಆಗ ಐದು ಎಕ್ಸ್ ಇಲ್ಲಿ ಈ ಕಡೆ ಪ್ಲಸ್ ಇದೆ, ಈ ಕಡೆ ಬಂದರೆ ಮೂರು ಎಕ್ಸ್ ಆಯಿತು. ಇಲ್ಲಿ ಐದಿದೆ, ಒಂಬತ್ತು ಪ್ಲಸ್ ಒಂಬತ್ತು ಆ ಕಡೆ ಹೋದರೆ ಮೈನಸ್ ಒಂಬತ್ತು ಆಯಿತು. ಈಗ ಐದರಲ್ಲಿ ಮೂರು ಹೋದರೆ ಎರಡು ಎಕ್ಸ್, ದೊಡ್ಡ ಸಂಖ್ಯೆ ಐದು, ಐದರ ಪಕ್ಕ ಪ್ಲಸ್ ಇದೆ, ಹಂಗಾಗಿ ಪ್ಲಸ್ ಎರಡು ಎಕ್ಸ್. ಈಗ ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಎಂಥ ನಾಲ್ಕು? ಒಂಬತ್ತರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ನಾಲ್ಕು. ಈಗ ಎರಡೂ ಕಡೆ ಎರಡರಿಂದ ಭಾಗಿಸೋಣ. ಎರಡೂ ಕಡೆ ಎರಡರಿಂದ ಭಾಗಿಸಿ, ಭಾಗಿಸಿದಾಗ ಎರಡು ಎಕ್ಸ್ ಬೈ ಎರಡು is equal to minus ನಾಲ್ಕು ಬೈ ಎರಡು. ಎರಡು ಎರಡು ಕ್ಯಾನ್ಸಲ್, ಅಲ್ಲಿಗೆ ಎಕ್ಸ್ is equal to ಎರಡು ಒಂದಲೇ ಎರಡು ಎರಡಲೇ, ಅಲ್ಲಿಗೆ ಮೈನಸ್ ಎರಡು ಬರುತ್ತೆ. ಇದನ್ನು ಪರೀಕ್ಷೆ ಮಾಡೋಣ. ಇದರ ಪರೀಕ್ಷೆ ಏನಿದೆ ಸಮೀಕರಣ? ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್. ಈಗ ಐದು ಅಂತಂದರೆ ಐದು, ಎಕ್ಸ್ ಅಂತಂದರೆ ಎಷ್ಟು? ಮೈನಸ್ ಎರಡು, ಪ್ಲಸ್ ಒಂಬತ್ತು. ಇಲ್ಲಿ ಐದು ಪ್ಲಸ್ ಮೂರು, ಎಕ್ಸ್ ಜಾಗದಲ್ಲೇನು ಮೈನಸ್ ಎರಡು. ಈಗ ಐದೆರಡಲೆ ಹತ್ತು, ಮೈನಸ್ ಹತ್ತು ಪ್ಲಸ್ ಒಂಬತ್ತು is equal to ಐದು. ನೋಡಿ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಮೂರಲೆ ಆರು, ಕರೆಕ್ಟಾ? ಎರಡು ಮೂರಲೆ ಆರು. ಈಗ ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು, ಎಂಥ ಒಂದು? ಮೈನಸ್ ಒಂದು, ಯಾಕೆಂದರೆ ದೊಡ್ಡ ಸಂಖ್ಯೆ ಹತ್ತು, ಹತ್ತರ ಪಕ್ಕ ಮೈನಸ್ ಇದೆ. Is equal to ಇಲ್ಲ ಆರರಲ್ಲಿ ಐದು ಹೋದರೆ ಒಂದು, ಎಂಥ ಒಂದು? ಆರು ಮೈನಸ್ ಒಂದು, ಯಾಕೆ ಆರರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಒಂದು. ಸೊ ಹಂಗಾಗಿ ಇದು ಸಹ ಸರಿ ಬರುತ್ತೆ. ನಾಲ್ಕನೇ ಲೆಕ್ಕ, ಈಗ ನಾಲ್ಕು ಝೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಝೆಡ್ ಅಂತಿದೆ. ಈ ಎರಡು ಝೆಡನ್ನು ಈ ಕಡೆ ತೆಗೆದುಕೊಳ್ಳೋಣ, ಮೂರನ್ನು ಆ ಕಡೆ ಕಳಿಸೋಣ. ಆಗ ನಾಲ್ಕು ಝೆಡ್, ಇದು ಎರಡು ಝೆಡ್ ಈ ಕಡೆ ಬಂದರೆ ಮೈನಸ್ ಎರಡು ಝೆಡ್ ಆಗುತ್ತೆ, ಇಲ್ಲಿ ಆರು ಹಂಗೆ ಇರುತ್ತೆ. ಈ ಕಡೆ ಮೂರು ಹೋದರೆ ಮೈನಸ್ ಮೂರು ಈ ಕಡೆ ಆಗುತ್ತೆ. ನಾಲ್ಕರಲ್ಲಿ ಎರಡು ಹೋದರೆ ಎರಡು ಝೆಡ್, ದೊಡ್ಡ ಸಂಖ್ಯೆ ನಾಲ್ಕು, ನಾಲ್ಕರ ಪಕ್ಕ ಪ್ಲಸ್ ಇದೆ, ಹಂಗಾಗಿ ಪ್ಲಸ್ ಎರಡು ಝೆಡ್. ಆರಲ್ಲಿ ಮೂರು ಹೋದರೆ ಮೂರು. ಈಗ ಎರಡರ ಎರಡೂ ಕಡೆ ಎರಡರಿಂದ ಭಾಗಿಸೋಣ.
ಎರಡೂ ಕಡೆ ಎರಡರಿಂದ ಭಾಗಿಸಿ. ಭಾಗಿಸಿದಾಗ ಎರಡು ಝೆಡ್ ಬೈ ಎರಡು is equal to ಮೂರು ಬೈ ಎರಡು. ಎರಡು ಎರಡು ಕ್ಯಾನ್ಸಲ್, ಅಲ್ಲಿಗೆ ಝೆಡ್ is equal to ಮೂರು ಬೈ ಎರಡು ಬರುತ್ತೆ. ಇದನ್ನು ಪರೀಕ್ಷೆ ಮಾಡೋಣ. ಇದರ ಪರೀಕ್ಷೆ ನಾಲ್ಕು ಝೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಝೆಡ್. ಈಗ ನಾಲ್ಕು ಝೆಡ್ ಅಂತಂದರೆ ಮೂರು ಬೈ ಎರಡು ಪ್ಲಸ್ ಮೂರು, ಇಲ್ಲಿ ಆರು ಪ್ಲಸ್ ಎರಡು ಝೆಡ್ ಅಂತಂದರೆ ಮೂರು ಬೈ ಎರಡು. ಈಗ ನೋಡಿ, ಎರಡು ಒಂದಲೇ ಎರಡು ಎರಡಲೆ, ಅಲ್ಲಿಗೆ ಇಲ್ಲಿ ಎರಡು ಮೂರಲೆ ಆರು. ಹೆಂಗೆ ಬಂತು ಗೊತ್ತಾಯ್ತಾ? ಎರಡು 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 ಎರಡಲೆ, ಇಲ್ಲಿ ಎರಡು ಮೂರಲೆ. ಈಗ ಆರು, ಇಲ್ಲಿ ನೋಡ್ರಿ ಎರಡು ಎರಡು ಕ್ಯಾನ್ಸಲ್, ಅಲ್ಲಿಗೆ ಆರು ಮೂರಲೆ ಅಲ್ಲ ಸಾರಿ ಆರು, ಇಲ್ಲಿ ಪ್ಲಸ್ ಮೂರಿದೆ, ಮೂರು ಪ್ಲಸ್ ಇದೆ, ಪ್ಲಸ್ಸು. ಈಗ ನೋಡಿ ಆರು ಮೂರು ಒಂಬತ್ತು is equal to ಒಂಬತ್ತು. Therefore L H S is equal to R H S. ಹಂಗಾಗಿ ಸಮ ಬಂದಿದೆ. ಐದನೇ ಲೆಕ್ಕ. ಈಗ ಎರಡು ಎಕ್ಸ್ ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಎಕ್ಸ್. ಈ ಮೈನಸ್ ಎಕ್ಸನ್ನು is equal to ನಿಂದ ಈ ಕಡೆ ಕಳಿಸೋಣ, ಮೈನಸ್ ಒಂದನ್ನು ಸಹ, ಯಾಕಂದರೆ ಸಜಾತಿ ಪದಗಳನ್ನು ಒಂದು ಕಡೆ ತೊಗೋಬೇಕು, ಚರಾಕ್ಷರಗಳನ್ನು ಒಂದು ಕಡೆ ತೊಗೊಳ್ಳೋಣ, ಸ್ಥಿರಾಂಕಗಳನ್ನು ಒಂದು ಕಡೆ ಕಳಿಸೋಣ. ಆಗ ಎರಡು ಎಕ್ಸ್ ಇದು ಮೈನಸ್ ಈ ಕಡೆ ಬಂದರೆ ಪ್ಲಸ್ ಎಕ್ಸ್ ಆಗುತ್ತೆ, is equal to ಇದು ಹದಿನಾಲ್ಕು ಅಲ್ಲೇ ಇರುತ್ತೆ, ಈ ಕಡೆ ಮೈನಸ್ ಒಂದು ಆ ಕಡೆ ಹೋದರೆ ಪ್ಲಸ್ ಒಂದು ಆಗುತ್ತೆ. ಆಗ ಎರಡು ಒಂದು ಮೂರು ಎಕ್ಸ್, ಹದಿನಾಲ್ಕು ಒಂದು ಹದಿನೈದು. ಈಗ ಎರಡೂ ಕಡೆ ಮೂರರಿಂದ ಭಾಗಿಸಿ, ಆಗ ಮೂರು ಎಕ್ಸ್ ಬೈ ಮೂರು is equal to ಹದಿನೈದು ಬೈ ಮೂರು. ಈಗ ಮೂರು ಮೂರು ಕ್ಯಾನ್ಸಲ್, ಅಲ್ಲಿಗೆ ಎಕ್ಸ್ is equal to ಇಲ್ಲಿ ಮೂರು ಒಂದಲೇ ಮೂರು ಐದಲೇ, ಅಲ್ಲಿಗೆ ಎಕ್ಸ್ನ ಬೆಲೆ ಎಷ್ಟು? ಐದು. ಈಗ ಇದನ್ನು ಪರೀಕ್ಷೆ ಮಾಡೋಣ. ಪರೀಕ್ಷೆ ಎರಡು ಎಕ್ಸ್ ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಒಂದು. ಈಗ ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಐದು ಹಾಕಬೇಕು. ಎರಡು ಇಂಟು ಎಕ್ಸ್ ಜಾಗದಲ್ಲಿ ಐದು ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಎಕ್ಸ್ ಜಾಗದಲ್ಲಿ ಐದು. ಹಾಂ ನೋಡಿ, ಎರಡು ಐದಲೇ ಹತ್ತು ಮೈನಸ್ ಒಂದು, ಇಲ್ಲಿ ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಈಗ ಇಲ್ಲಿ ಹತ್ತರಲ್ಲಿ ಒಂದು ಹೋದರೆ ಒಂಬತ್ತು, ಅಲ್ಲಿಗೆ ಒಂಬತ್ತು is equal to ಒಂಬತ್ತು. Therefore L H S is equal to R H S. ಎಂಟನೇ ಲೆಕ್ಕ. ಈಗ ಇದನ್ನ ಇನ್ನೊಂದು ಸ್ವಲ್ಪ ನಾವು ಏನು ಮಾಡ್ಕೊಳ್ಳೋಣ, ಸರಳೀಕರಿಸ್ಕೊಳ್ಳೋಣ. ನೋಡಿ ಮೂರಿದೆ ಹೊರಗಡೆ, ಹಂಗಾಗಿ ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಮೈನಸ್ ಮೂರು ಪ್ಲಸ್ ಏಳು. ಈಗ ಎಂಟು ಎಕ್ಸ್ ಪ್ಲಸ್ ಹದಿನಾಲ್ಕು is equal to ಮೂರು ಎಕ್ಸ್. ನೋಡಿರಿ ಏಳರಲ್ಲಿ ಮೂರು ಹೋದರೆ ನಾಲ್ಕು, ಎಂತ ನಾಲ್ಕು ಪ್ಲಸ್ ನಾಲ್ಕು, ದೊಡ್ಡ ಸಂಖ್ಯೆ ಏಳು, ಏಳರ ಪಕ್ಕ ಪ್ಲಸ್ ಇದೆ, ಹಂಗಾಗಿ ಪ್ಲಸ್ ನಾಲ್ಕು. ಈಗ ನಾವೇನು ಮಾಡೋಣ, ಒಂದು ಕಡೆ ಬರ್ಕೊಳ್ಳೋಣ, ಮೂರು ಎಕ್ಸನ್ನು ಈ ಕಡೆ ತಗೊಳ್ಳೋಣ, ನಾಲ್ಕನ್ನು ಆ ಕಡೆ ಕಳಿಸೋಣ. ಆಗ ಎಂಟು ಎಕ್ಸ್ ಮೈನಸ್ ಮೂರು ಎಕ್ಸ್ is equal to ಇಲ್ಲಿ ನಾಲ್ಕಿದೆ, ಈ ಕಡೆ ಹೋದರೆ ಮೈನಸ್ ನಾಲ್ಕು ಆಯಿತು. ಅಲ್ಲಿಗೆ ಎಂಟರಲ್ಲಿ ಮೂರು ಹೋದರೆ ಐದು ಎಕ್ಸು is equal to ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ. ಈಗ ನಿಮಗೆ ಗೊತ್ತಿದೆ, ಯಾವುದೇ ನಾವು ಸಂಖ್ಯೆಯನ್ನು ಸೊನ್ನೆಗೆ ಭಾಗಿಸಿದ್ರೆ ಉತ್ತರ ಸೊನ್ನೆ ಬರುತ್ತೆ. ಹಂಗಾಗಿ ಇಲ್ಲಿ ಎಕ್ಸ್ ಬೆಲೆ ಏನಾಗುತ್ತೆ, ಸೊನ್ನೆ ಆಗುತ್ತೆ. ಹೌದಾ? ಎಕ್ಸ್ ಬೆಲೆ ಸೊನ್ನೆ ಆಗುತ್ತೆ. ಈಗ ಪರೀಕ್ಷೆ ಮಾಡೋಣ.
ಪರೀಕ್ಷೆ ಮಾಡೋಣ. ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಇಂಟು ಎಕ್ಸ್ ಮೈನಸ್ ಒಂದು ಪ್ಲಸ್ ಏಳು. ಎಕ್ಸ್ ಜಾಗದಲ್ಲಿ ಏನು ಹಾಕ್ಬೇಕು? ಸೊನ್ನೆ. ಎಕ್ಸ್ ಇಂಟು ಸೊನ್ನೆ, ಎಂಟು ಇಂಟು ಸೊನ್ನೆ ಪ್ಲಸ್ ನಾಲ್ಕು is equal to ಮೂರು ಇಂಟು ಎಕ್ಸ್ ಜಾಗದಲ್ಲಿ ಏನು ಹಾಕ್ರಿ? ಸೊನ್ನೆ ಹಾಕ್ರಿ, ಮೈನಸ್ ಒಂದು ಪ್ಲಸ್ ಏಳು. ಎಂಟು ಸೊನ್ನೆಗೆ ಸೊನ್ನೆ ಪ್ಲಸ್ ನಾಲ್ಕು. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಸೊನ್ನೆಗೆ ಸೊನ್ನೆ, ಹೌದಾ? ಹಾಂ, ಮೂರು ಸೊನ್ನೆಗೆ ಸೊನ್ನೆ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರ ಒಂದಲೇ ಮೂರು ಪ್ಲಸ್ ಏಳು. ಇಲ್ಲಿ ನಾಲ್ಕು ಹಾಗೆ ಉಳಿದಿದೆ. ಇಲ್ಲಿ ಏಳರಲ್ಲಿ ಮೂರು ಹೋದರೆ ನಾಲ್ಕು, ಎಂಥ ನಾಲ್ಕು? ಪ್ಲಸ್ ನಾಲ್ಕು. ಹಂಗಾಗಿ L H S is equal to L H S is equal to R H S. ಏಳನೇ ಲೆಕ್ಕ. ಹ್ಞೂ ಈಗ ಎಕ್ಸ್ is equal to ಏನು ಮಾಡೋಣ? ಇದರಿಂದ ಗುಣಿಸ್ಬಿಡೋಣ. ಅದು ನಾಲ್ಕು ಬೈ ಐದು ಎಕ್ಸ್ ಪ್ಲಸ್ ನಾಲ್ಕು ಬೈ ಐದು ಇಂಟು ಹತ್ತು. ಹ್ಞೂ ಈಗ ಐದೊಂದಲೇ ಐದೆರಡಲೆ, ಆಗ ಎಕ್ಸ್ is equal to ನಾಲ್ಕು ಬೈ ಐದು ಎಕ್ಸ್ ಪ್ಲಸ್ ನಾಲ್ಕೆರಡಲೆ ಎಂಟು. ಈಗ ಇದನ್ನು ಈ ಕಡೆ ತೊಗೊಂಬಿಡೋಣ. ಆಗ ಎಕ್ಸ್ ಮೈನಸ್ ನಾಲ್ಕು ಬೈ ಐದು ಎಕ್ಸ್ is equal to ಎಂಟು. ಈಗ ಲಾಸ ಕಂಡಿಟ್ಕೊಳ್ಳೋಣ. ಸೊ ಹಂಗಾಗಿ ಇಲ್ಲಿ ಏನಿಲ್ಲ ಅಂದರೆ ಒಂದು. ಹಂಗಾಗಿ ಏನು ಮಾಡೋಣ, ಇದಕ್ಕೆ ಐದನ್ನು ಗುಣಿಸ್ಬೇಕು, ಯಾಕಂದರೆ ಲಾಸ ಐದೇ ಬರುತ್ತಲ್ವ, ಹಂಗಾಗಿ ಇದಕ್ಕೂ ಐದನ್ನು ಗುಣಿಸ್ಕೊಳ್ಳೋಣ. ಈಗ ನಾಲ್ಕು ಬೈ ಐದು ಎಕ್ಸ್ is equal to ಎಂಟು. ಈಗ ಆಗ ಐದು ಎಕ್ಸ್ ಬೈ ಐದು ಮೈನಸ್ ನಾಲ್ಕು ಎಕ್ಸ್ ಬೈ ಐದು is equal to ಎಂಟು. ಈಗ ಐದು ಕಾಮನ್ ಆಗಿ ಉಳಿಯುತ್ತೆ. ಐದು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ is equal to ಎಂಟು. ಈಗ ಐದು ಎಕ್ಸಲ್ಲಿ ನಾಲ್ಕು ಎಕ್ಸ್ ಹೋದರೆ ಒಂದು ಎಕ್ಸ್. ಈಗ ಇದನ್ನು ಒರೆ ಗುಣಾಕಾರ ಮಾಡೋಣ ಅಥವಾ ಐದರಿಂದ ಗುಣಿಸ್ಕೊಂಬಿಡೋಣ ಅಂತ ಇದು. ಅಲ್ಲಿಗೆ ಎಂಟು ಇಂಟು ಐದು, ಎಂಟು ಐದಲೇ ನಲವತ್ತು. ಅಲ್ಲಿಗೆ ಎಕ್ಸ್ನ ಬೆಲೆ ಎಷ್ಟು? ನಲವತ್ತು. ಇದನ್ನು ಸಮೀಕರಣದಲ್ಲಿ ಹಾಕೋಣ. ಎಕ್ಸ್ is equal to ನಾಲ್ಕು ಬೈ ಐದು, ಇದ್ರ ಪರೀಕ್ಷೆ ಮಾಡ್ತಾ ಇರೋದು, ಎಕ್ಸ್ ಪ್ಲಸ್ ಹತ್ತು. ಈಗ ಎಕ್ಸ್ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ನಲವತ್ತು ಹಾಕ್ಬೇಕು. ನಲವತ್ತು is equal to ನಾಲ್ಕು ಬೈ ಐದು, ಇದೆಷ್ಟು? ನಲವತ್ತು ಪ್ಲಸ್ ಹತ್ತು. ಹ್ಞೂ ಈಗ ನಲವತ್ತು ನಾಲ್ಕು ಬೈ ಐದು ಇಂಟು ನಲವತ್ತು ಪ್ಲಸ್ ನಾಲ್ಕು ಬೈ ಐದು ಇಂಟು ಹತ್ತು. ಹಾಂ, ಈಗ ನೋಡಿ, ಐದೊಂದಲೇ ಐದೆಂಟ್ಲೆ, ಇಲ್ಲಿ ಐದೊಂದಲೇ ಐದೆರಡಲೆ, ಆಗ ನಲವತ್ತು is equal to ನಾಲ್ಕು ಇಂಟು ಎಂಟು, ಕರೆಕ್ಟಾ? ಪ್ಲಸ್ ನಾಲ್ಕು ಇಂಟು ಎರಡು. ಈಗ ನಲವತ್ತು is equal to ಎಂಟು ನಾಲ್ಕಲೆ ಮೂವತ್ತೆರಡು, ನಾಲ್ಕೆರಡಲೆ ಎಂಟು, ಅಲ್ಲಿಗೆ ನಲವತ್ತು is equal to ನಲವತ್ತು. Therefore L H S is equal to R H S.
ಎಂಟನೇ ಲೆಕ್ಕ, ಎರಡು ಎಕ್ಸ್ ಬೈ ಮೂರು ಪ್ಲಸ್ ಒಂದು is equal to ಏಳು ಎಕ್ಸ್ ಬೈ ಹದಿನೈದು ಪ್ಲಸ್ ಮೂರು. ಈಗ ಇದನ್ನೇನು ಮಾಡೋಣ, ಇದನ್ನು ಈ ಕಡೆ ತೆಗೆದುಬಿಡೋಣ, ಈ ಒಂದನ್ನು ಆ ಕಡೆ ಕಳಿಸೋಣ. ಆಗ ಎರಡು ಎಕ್ಸ್ ಬೈ ಮೂರು ಮೈನಸ್ ಏಳು ಎಕ್ಸ್ ಬೈ ಹದಿನೈದು is equal to ಮೂರು ಮೈನಸ್ ಒಂದು. ಈಗ ಮೂರು ಮತ್ತು ಹದಿನೈದರ ಲಾಸಹ ನಮಗೆ ಗೊತ್ತಿದೆ, ಏನು? ಹದಿನೈದು. ಅದ ಯಾಕಂದರೆ ಒಂದು ಸಂಖ್ಯೆಯಲ್ಲಿ ಇನ್ನೊಂದು ಸಂಖ್ಯೆ ಮಗ್ಗಿಯಲ್ಲಿ ಬಂದರೆ ದೊಡ್ಡದು ಯಾವುದಿರುತ್ತೋ ಅದೇ ಲಾಸ, ಹಂಗಾಗಿ ಹದಿನೈದು ಲಾಸಹ ಆಗುತ್ತೆ. ಈಗ ಎರಡು ಬೈ ಮೂರು, ಈ ಮೂರರದು ಹದಿನೈದು ಆಗಬೇಕಂದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಐದರಿಂದ ಗುಣಿಸ್ಬೇಕು. ಸೊ ನೀನು ಛೇದ ಯಾವ ಸಂಖ್ಯೆಯಿಂದ ಗುಣಿಸಿದೆಯೋ ಅಂಶವನ್ನು ಸಹ ಅದೇ ಸಂಖ್ಯೆಯಿಂದ ಗುಣಿಸ್ಕೊಳ್ಳೋಣ. ಇಲ್ಲಿ ಉಳಿದಿರ್ತಕ್ಕಂಥದ್ದು ಬರಿತಿದ್ದೀನಿ, ಏಳು ಎಕ್ಸ್ ಬೈ ಹದಿನೈದು, ಇಲ್ಲಿ ಮೂರಲ್ಲಿ ಎರಡು ಒಂದು ಹೋದರೆ ಎರಡು. ಈಗ ಐದೆರಡಲೆ ಹತ್ತು ಎಕ್ಸ್, ಐದು ಮೂರಲ್ಲಿ ಹದಿನೈದು ಮೈನಸ್ ಏಳು ಬೈ ಹದಿನೈದು is equal to ಎರಡು. ಈಗ ಏನು ಮಾಡೋಣ ಅಂತಂದರೆ ಹದಿನೈದು ಕಾಮನ್ ಆಗಿದೆ, ಹೌದಾ? ಹಂಗಾಗಿ ಲಸಹ. ಈಗ ಹತ್ತು ಎಕ್ಸ್ ಮೈನಸ್ ಏಳು ಎಕ್ಸ್ is equal to ಎರಡು. ಈಗ ನೋಡಿ, ಇದನ್ನು ನಾವು ಓರೆ ಗುಣಾಕಾರ ಮಾಡ್ಬೋದು. ಅಲ್ಲಿಗೆ ಹತ್ತರಲ್ಲಿ ಏಳು ಹೋದರೆ ಮೂರು ಎಕ್ಸ್ is equal to ಹದಿನೈದು ಎರಡಲೆ ಎರಡು ಇಂಟು ಹದಿನೈದು, ಅಲ್ಲಿಗೆ ಮೂರು ಎಕ್ಸ್ is equal to ಹದಿನೈದು ಎರಡಲೆ ಮೂವತ್ತು. ಈಗ ಏನು ಮಾಡೋಣ, ಮೂರನ್ನು ಮೂರರಿಂದ ಎರಡು ಕಡೆ ಭಾಗಿಸಿದಾಗ ಎರಡು ಕಡೆ ಭಾಗಿಸಿದಾಗ ಏನಾಗುತ್ತೆ, ಮೂರು ಎಕ್ಸ್ ಬೈ ಮೂರು is equal to ಮೂವತ್ತು ಬೈ ಮೂರು. ಈ ಮೂರು ಮೂರು cancel, X is equal to ಮೂರು ಅಂದರೆ ಮೂರು ಹತ್ತಲೆ, ಅಲ್ಲಿಗೆ ಎಕ್ಸ್ನ ಬೆಲೆ ಎಷ್ಟು? ಹತ್ತು. ಇದನ್ನು ಪರೀಕ್ಷೆ ಮಾಡೋಣ, ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಪರೀಕ್ಷೆ ಮಾಡೋಣ. ಏನು ಸಮೀಕರಣ? ಎರಡು ಎಕ್ಸ್ ಬೈ ಮೂರು ಪ್ಲಸ್ ಒಂದು is equal to ಏಳು ಎಕ್ಸ್ ಬೈ ಹದಿನೈದು ಪ್ಲಸ್ ಮೂರು. ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಹತ್ತು ಹಾಕೋಣ. ಎರಡು ಇಂಟು ಹತ್ತು ಬೈ ಮೂರು ಪ್ಲಸ್ ಒಂದು is equal to ಏಳು ಇಂಟು ಹತ್ತು, ಎಕ್ಸ್ ಜಾಗದಲ್ಲಿ ಏನಾಕಬೇಕು? ಹತ್ತು ಬೈ ಹದಿನೈದು ಪ್ಲಸ್ ಮೂರು. ಉಳಿದಿರ್ತಕ್ಕಂಥದ್ದು ಈ ಕಡೆ ಮಾಡೋಣ. ಹತ್ತೆರಡಲೆ ಇಪ್ಪತ್ತು ಬೈ ಮೂರು ಪ್ಲಸ್ ಒಂದು is equal to, ಇಲ್ಲಿ ನೋಡ್ರಿ, ಇಲ್ಲಿ ಎರಡ ಎರಡು ಐದಲೆ ಅಥವಾ ಐದೆರಡಲೆ ಐದು ಎರಡಲೆ ಐದು ಮೂರಲೆ, ಆಗೇನು ಉಳಿಯುತ್ತೆ ಇಲ್ಲಿ ನೋಡಿ, ಎರಡು ಐದು ಎರಡಲೆ ಐದು ಮೂರಲೆ, ಆಗ ಏಳು ಎರಡಲೆ ಹದಿನಾಲ್ಕು ಕೆಳಗೆ ಬೈ ಮೂರು ಪ್ಲಸ್ ಇಲ್ಲಿ ಮೂರು. ಹಾಂ ನೋಡಿ, ಈಗ ಇಲ್ಲಿ ಏನೂ ಇಲ್ಲ ಅಂದರೆ ಒಂದಿದೆ, ಇಲ್ಲೇನೂ ಇಲ್ಲ ಅಂದರೆ ಒಂದಿದೆ. ಹಂಗಾಗಿ ನೋಡಿರಿ ಇಲ್ಲಿ ಏನು ಮಾಡೋಣ, ಲಾಸಹ ಒಂದು ಮತ್ತು ಮೂರು ಲಾಸಹ ಮೂರಾಗುತ್ತೆ, ಇಲ್ಲಿ ಒಂದು ಮೂರು ಲಾಸಹ ಮೂರಾಗುತ್ತೆ. ಹಂಗಾಗಿ ಇಪ್ಪತ್ತು ಬೈ ಮೂರು ಪ್ಲಸ್ ಇಲ್ಲಿ ಒಂದು ಮೂರಾಗಬೇಕಂದ್ರೆ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? ಮೂರರಿಂದ ಗುಣಿಸ್ಬೇಕು. ಛೇದವನ್ನು ಸಹ ಮೂರರಿಂದನೇ ಗುಣಿಸ್ತೀನಿ. ಇಲ್ಲಿ ಹದಿನಾಲ್ಕು ಬೈ ಮೂರು ಪ್ಲಸ್ ಮೂರು ಬೈ ಒಂದು, ಇದು ಅಷ್ಟೇ ಮೂರರಿಂದ ಗುಣಿಸ್ತೀನಿ. ಇದನ್ನು ಛೇದವನ್ನು ಮೂರರಿಂದ ಗುಣಿಸ್ತೀನಿ. ಆಗ ಇಪ್ಪತ್ತು ಬೈ ಮೂರು ಪ್ಲಸ್ ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು is equal to ಹದಿನಾಲ್ಕು ಬೈ ಮೂರು, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು. ಈಗ ಮೂರು ಕಾಮನ್ ಇದೆ, ಏನಾಯಿತು? ಇಪ್ಪತ್ತು ಪ್ಲಸ್ ಮೂರು is equal to ಇಲ್ಲಿ ಹದಿನಾಲ್ಕು ಅಂದರೆ ಮೂರು ಕಾಮನ್ ಇದೆ, ಇಲ್ಲಿ ಹದಿನಾಲ್ಕು ಪ್ಲಸ್ ಒಂಬತ್ತು. ಈಗ ಇಪ್ಪತ್ತ್ಮೂರು ಬೈ ಮೂರು is equal to ಇಲ್ಲಿ ಹದಿನಾಲ್ಕು ಒಂಬತ್ತು ಎಷ್ಟಾಗುತ್ತೆ? ಇಪ್ಪತ್ತ್ಮೂರು ಬೈ ಮೂರು. ನೋಡಿ, ಸರಿ ಹೋಯ್ತಾ? ಹಾಗಾಗಿ L H S is equal to R H S ಸರಿ ಹೋಯಿತು.
ಒಂಬತ್ತನೇ ಲೆಕ್ಕ, ಎರಡು ವೈ ಪ್ಲಸ್ ಐದು ಬೈ ಮೂರು is equal to ಇಪ್ಪತ್ತಾರು ಬೈ ಮೂರು ಮೈನಸ್ ವೈ. ಈಗ ಇದನ್ನೇನು ಮಾಡೋಣ, ವೈಯನ್ನು ಈ ಕಡೆ ಕಳಿಸ್ಬಿಡೋಣ, ಈ ಸಂಖ್ಯೆನ ಈ ಕಡೆ ಕಳಿಸೋಣ. ಆಗ ಎರಡು ವೈ, ಇನ್ನು ಮೈನಸ್ ವೈ ಈ ಕಡೆ ಬಂದರೆ ಪ್ಲಸ್ ವೈ ಆಯಿತು, is equal to ಇಪ್ಪತ್ತಾರು ಬೈ ಮೂರು, ಇದು ಆ ಕಡೆ ಹೋದರೆ ಮೈನಸ್ ಐದು ಬೈ ಮೂರು. ಹ್ಞೂ ಈಗ ಎರಡು ಒಂದು ಮೂರು ವೈ is equal to ಮೂರು, ಲಾಸ ಸೇಮ್ ಇದೆ. ಈಗ ಇಪ್ಪತ್ತಾರು ಮೈನಸ್ ಐದು, ಮೂರು ವೈ is equal to ಇಪ್ಪತ್ತಾರರಲ್ಲಿ ಐದು ಹೋದರೆ ಇಪ್ಪತ್ತೊಂದು ಬೈ ಮೂರು. ಈಗ ಮೂರು ವೈ is equal to ನೋಡಿ ಮೂರೊಂದಲೇ ಮೂರು ಏಳೇ ಇಪ್ಪತ್ತೊಂದು, ಕರೆಕ್ಟಾ? ಆಗ ಏಳು ಬರುತ್ತೆ. ಮೂರು ವೈನ ಬೆಲೆ ಎಷ್ಟು? ಇಪ್ಪತ್ತ ಒಂದು ಬರುತ್ತೆ. ನನಗೆ ಒಂದು ವೈ ಬೇಕು, ಹಂಗಾಗಿ ಏನು ಮಾಡೋಣ, ಮೂರರಿಂದ ಎರಡು ಕಡೆ ಭಾಗಿಸೋಣ. ಭಾಗಿಸಿದಾಗ ಆಗ ಮೂರು ವೈ ಬೈ ಮೂರು is equal to ಏಳು ಬೈ ಮೂರು. ಈಗ ಮೂರು ಮೂರು ಕ್ಯಾನ್ಸಲ್. ಸೊ ಅಲ್ಲಿಗೆ ವೈ is equal to ಎಷ್ಟು? ಏಳು ಬೈ ಮೂರು ಆಯಿತು. ಇದನ್ನು ಪರೀಕ್ಷೆ ಮಾಡೋಣ. ಪರೀಕ್ಷೆ ಏನು ಸಮೀಕರಣ? ಎರಡು ವೈ ಪ್ಲಸ್ ಐದು ಬೈ ಮೂರು is equal to ಇಪ್ಪತ್ತಾರು ಬೈ ಮೂರು ಮೈನಸ್ ವೈ. ಹಾಂ, ಎರಡು ವೈ ಜಾಗದಾಗೇನು ಏಳು ಬೈ ಮೂರು ಪ್ಲಸ್ ಐದು ಬೈ ಮೂರು is equal to ಇಪ್ಪತ್ತಾರು ಬೈ ಮೂರು ಮೈನಸ್ ವೈ ಜಾಗದಾಗೆ ಏಳು ಬೈ ಮೂರು. ಹ್ಞೂ ಈಗ ಏಳೆರಡಲೆ ಹದಿನಾಲ್ಕು ಬೈ ಮೂರು, ಐದು ಬೈ ಮೂರು, ಇದು ಹಂಗೆ ಇಟ್ಕೊಳ್ಳೋಣ. ಇಪ್ಪತ್ತಾರು ಬೈ ಮೂರು ಮೈನಸ್ ಏಳು ಬೈ ಮೂರು, ಲಾಸಾಹ ಸೇಮ್ ಇದೆ ಮೂರು, ಹಾಗಾಗಿ ಹದಿನಾಲ್ಕು ಮೈನಸ್ ಐದು, ಇಲ್ಲಿ ಇದು ಸಹ ಲಾಸಾಹ ಸೇಮು, ಹಾಗಾಗಿ ಇಪ್ಪತ್ತಾರು ಮೈನಸ್ ಏಳು. ನೋಡಿ ಇಲ್ಲಿ ಪ್ಲಸ್ ಇರಬೇಕು, ಪ್ಲಸ್ ಬರ್ಕೋಬೇಕಾಯ್ತು, ನಾನು ಪ್ಲಸ್ ಬರಿತೀನಿ. ಈಗ ನೋಡಿ ಹದಿನಾಲ್ಕು ಐದು ಕೂಡಿದ್ರೆ ಹತ್ತೊಂಬತ್ತು ಬೈ ಮೂರು ಉಳಿತು. ಇಲ್ಲಿ ಇಪ್ಪತ್ತಾರರಲ್ಲಿ ಏಳೋದ್ರೆ ಹತ್ತೊಂಬತ್ತು ಉಳಿತು ಬೈ ಮೂರು. ಸೊ ಹಂಗಾಗಿ L H S is equal to R H S.
ಕೊನೆ ಲೆಕ್ಕ. ಹಾಂ, ಈಗ ಮೂರು ಎಮ್ is equal to ಐದು ಎಮ್ ಮೈನಸ್ ಎಂಟು ಬೈ ಐದು ಇದೆ. ಹಾಗಾಗಿ ಐದು ಎಮ್ಮನ್ನು ಆ ಕಡೆ ತಗೊಳ್ಳೋಣ. ಆಗ ಮೂರು ಎಮ್ ಮೈನಸ್ ಐದು M is equal to minus ಎಂಟು ಬೈ ಐದು. ಈಗ ಐದರಲ್ಲಿ ಮೂರು ಹೋದರೆ ಎರಡು ಎಮ್. ಎಂಥ ಎರಡು ಎಮ್ಮು? ಮೈನಸ್. ಯಾಕೆ ಅಂತಂದರೆ ದೊಡ್ಡ ಸಂಖ್ಯೆ ಐದು, ಐದರ ಪಕ್ಕ ಮೈನಸ್ ಇದೆ. ಮೈನಸ್ ಎರಡು M is equal to minus ಎಂಟು ಬೈ ಐದು. ಈಗ ಏನು ಮಾಡೋಣ, ಎರಡರಿಂದ ಮೈನಸ್ ಎರಡರಿಂದ ಎರಡೂ ಕಡೆ ಎರಡೂ ಕಡೆ ಭಾಗಿಸಿದಾಗ ಮೈನಸ್ ಎರಡು ಎಮ್ ಮೈನಸ್ ಎರಡು is equal to minus ಎಂಟು ಬೈ ಐದು ಇಂಟು ಒಂದು ಬೈ ಎರಡು. ಎರಡರಿಂದ ಭಾಗಿಸ್ತಾ ಇದ್ದೀನಿ ಹಂಗಾಗಿ. ಈಗ ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಎಮ್. ಈಗ ನೋಡಿ ಇಲ್ಲೂ ಮೈನಸ್ ಇದೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ, ಎಂಟು ಬೈ ಹತ್ತಾಗುತ್ತೆ. ಹೌದಾ? ಎಂಟು ಒಂದಲೇ ಎಂಟು, ಐದು ಎರಡು ಹತ್ತು. ಈಗ ಇದನ್ನು ನಾವು ಇನ್ನೂ ಸುಲಭ ರೂಪಕ್ಕೆ ಮಾಡ್ಬೋದು. ನಾಲ್ಕು ಅಥವಾ ಎರಡು ನಾಲ್ಕಲೆ ಎರಡು ಐದಲೆ, ಅಲ್ಲಿ ಎಮ್ is equal to ನಾಲ್ಕು ಬೈ ಐದು ಬರುತ್ತೆ. ಎಮ್ನ ಬೆಲೆ ಎಷ್ಟು? ನಾಲ್ಕು ಬೈ ಐದು ಬಂತು. ಇದನ್ನು ಏನು ಮಾಡೋಣ ಅಂತಂದರೆ ಪರೀಕ್ಷೆ ಮಾಡೋಣ. ಪರೀಕ್ಷೆ ಮಾಡಿದಾಗ ಮೂರು ಎಮ್ is equal to ಐದು ಎಮ್ ಮೈನಸ್ ಎಂಟು ಬೈ ಐದು. ಹಾಂ, ಮೂರು ಎಮ್ ಜಾಗದಲ್ಲಿ ಏನಾಕೋಣ, ನಾಲ್ಕು ಬೈ ಐದು is equal to ಐದು ಎಮ್ ಜಾಗದಲ್ಲಿ ನಾಲ್ಕು ಬೈ ಐದು ಮೈನಸ್ ಎಂಟು ಬೈ ಐದು. ಹಾಂ, ಈಗ ನಾಲ್ಕು ಮೂರಲೆ ಹನ್ನೆರಡು ಬೈ ಐದು is equal to ಐದು ನಾಲ್ಕಲೆ ಇಪ್ಪತ್ತು ಬೈ ಐದು ಮೈನಸ್ ಎಂಟು ಬೈ ಐದು. ಈಗ ಏನು ಮಾಡೋಣ, ಹನ್ನೆರಡು ಬೈ ಐದು ಇಲ್ಲಿ ಕಾಮನ್ ಇದೆ, ಇಲ್ಲಿ ಲಾಸಹ ಐದು ಕಾಮನ್ನು, ಹಾಗಾಗಿ ಇಪ್ಪತ್ತು ಮೈನಸ್ ಎಂಟು. ಈಗ ಹನ್ನೆರಡು ಬೈ ಐದು, ಇಪ್ಪತ್ತರಲ್ಲಿ ಎಂಟು ಹೋದರೆ ಹನ್ನೆರಡು ಬೈ ಐದು. ಹಾಗಾಗಿ L H S is equal to R H S. ಹಾಗಾಗಿ ನಾವು ಮಾಡಿರೋ ಸರಿ ಇದೆ ಅಂತ.